ನಾವು ಪ್ರತಿನಿತ್ಯ ಊಟ ಮಾಡೋದು, ಆಹಾರ ಸೇವಿಸೋದು ಎಷ್ಟು ಮುಖ್ಯ ಆಗುತ್ತೋ ನಿದ್ದೆ ಮಾಡೋದು ಕೂಡ ಅಷ್ಟೇ ಮುಖ್ಯ ಆಗಿರುತ್ತೆ. ಸೊ ನಿದ್ದೆ ನಾವು ಕಡಿಮೆ ಮಾಡಿದಾಗ ನಾರ್ಮಲ್ ಆಗಿ ನಮಗೆ ಕಾಡೋದು ಡಾರ್ಕ್ ಸರ್ಕಲ್ಸು. ಸೊ ಬರೀ ನಿದ್ದೆ ಮಾಡದೇ ಇರೋದ್ರಿಂದ ಅಷ್ಟೇ ಅಲ್ಲ, ಸ್ಟ್ರೆಸ್ ಆಗಿರ್ಬೋದು, ಆಂಗ್ಸೈಟಿ ಆಗಿರ್ಬೋದು, ಎಲ್ಲದರಿಂದ ನಮಗೆ ಕಾಡೋದು ಡಾರ್ಕ್ ಸರ್ಕಲ್ಸ್ ಅಂತಾನೆ ಹೇಳ್ಬೋದು. ಸೊ ಅದು ನಮ್ಮ ಫೇಸ್ ಮೇಲೆ ತುಂಬ ಕೆಟ್ಟದಾಗಿ ಕಾಣುತ್ತೆ, ಚೆನ್ನಾಗಿ ಕಾಣಿಸಲ್ಲ ಅಂತಾನೆ ಹೇಳ್ಬೋದು. ಆ್ಯಂಡ್ ಅದು ಅನ್ಹೆಲ್ದಿ ಕೂಡ ಹೌದು. ಸೊ ಈಸಿಯಾಗಿ ಮನೆಯಲ್ಲೇ ಸಿಗುವ ಸಾಮಗ್ರಿಗಳನ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ಡಾರ್ಕ್ ಸರ್ಕಲ್ಸ್ ಅನ್ನ ಹೋಗ್ಲಾಡಿಸ್ಬೋದು ಬರೀ 7 ಡೇಸ್ ಅಲ್ಲಿ ಅಂತ ನಾನಿವತ್ತು ತಿಳಿಸ್ಕೊಡ್ತೀನಿ. ಸೊ ಅದಕ್ಕೆ ಯಾವೆಲ್ಲ ಸಾಮಗ್ರಿಗಳು ಬೇಕು, ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ. ಡಾರ್ಕ್ ಸರ್ಕಲ್ಸ್ ಹೋಗ್ಲಾಡ್ಸೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಆಲೂಗಡ್ಡೆಯ juice, instant coffee powder, vitamin E capsule. ನೋಡಿದ್ರಲ್ಲ ವೀಕ್ಷಕರೇ, ಡಾರ್ಕ್ ಸರ್ಕಲ್ಸ್ ಅನ್ನ ಹೋಗ್ಲಾಡ್ಸೋದಕ್ಕೆ ಮಾಡೋ ರೆಮಿಡಿಗೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ನೋಟ್ ಡೌನ್ ಮಾಡ್ಕೊಂಡ್ರಿ ಅಲ್ಲ. ಸೊ ನಾನು ಇದ್ರಲ್ಲಿ ತಗೊಂಡಿರೋದು ಬರೀ ಮೂರೇ ಮೂರು ಐಟಮ್ಸು. ಸೊ ಆಲೂಗಡ್ಡೆಯ ಜ್ಯೂಸ್, ನಾರ್ಮಲ್ ಆಗಿ ನೀವು ಆಲೂಗಡ್ಡೆಯನ್ನ ತುರಿದು ಅದನ್ನ ಜ್ಯೂಸ್ ತೆಗೆದ್ರು ಓಕೆ, ಮಿಕ್ಸಿಯಲ್ಲಿ ಮಾಡಿ ಅದನ್ನ ಜ್ಯೂಸ್ ತೆಗೆದ್ರು ಓಕೆ. ಸೊ ಆ ಜ್ಯೂಸನ್ನು ತಗೊಳ್ಳಿ. ನೆಕ್ಸ್ಟ್ ನಾನು ಬಳಸಿರೋದು ಇಲ್ಲಿ ಕಾಫಿ ಪೌಡರ್, ಇನ್ಸ್ಟೆಂಟ್ ಕಾಫಿ ಪೌಡರೇ ಆಗಿರಬೇಕು, ಫಿಲ್ಟರ್ ಕಾಫಿ ಪೌಡರ್ ಬೇಡ. Because instant coffee ಪೌಡರಲ್ಲಿ ಚಿಕೋರಿ ಹೆಚ್ಚಾಗಿರೋದ್ರಿಂದ ಇದು ಬ್ಲಡ್ ಸರ್ಕ್ಯುಲೇಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ನಾನು ಬಳಸಿರೋದು ವಿಟಮಿನ್ ಇ ಕ್ಯಾಪ್ಸುಲ್. ಸೊ ಈ ಮೂರು ಇಂಗ್ರೀಡಿಯೆಂಟ್ಸ್ ಅನ್ನ ಹಾಕಿ ರೆಮಿಡಿಯನ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಮೊದಲನೇದಾಗಿ ನಾನು ಒಂದು ಕಪ್ಗೆ ಆಲೂಗಡ್ಡೆಯ ಜ್ಯೂಸನ್ನ ಹಾಕೊಳ್ತಾ ಇದ್ದೀನಿ. ಆಲೂಗಡ್ಡೆಯನ್ನ ನಾವು ಯಾಕೆ ಯೂಸ್ ಮಾಡ್ತಾ ಇದ್ದೀವಿ ಅಂತಂದ್ರೆ ಇದರಲ್ಲಿ ಆಂಟಿ ಬ್ಲೀಚಿಂಗ್ ಏಜೆಂಟ್ ಇರೋದ್ರಿಂದ ಅಂಡ್ ಆಂಟಿ ಆಕ್ಸಿಡೆಂಟ್ಸ್ ಹೆಚ್ಚಾಗಿ ಇರೋದ್ರಿಂದ ಇದು ನಮ್ಮ ಕಣ್ಣಿನ ಸುತ್ತ ಏನೆಲ್ಲ ಕಪ್ಪಿದೆಯಲ್ಲ ಅದನ್ನ ಹೋಗ್ಲಾಡ್ಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಸ್ಕಿನ್ ತುಂಬಾ ಬ್ರೈಟ್ನಿಂಗ್ ಆಗಿ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ನಾನು ಹಾಕ್ತಾ ಇರೋದು ಇನ್ಸ್ಟೆಂಟ್ ಕಾಫಿ ಪೌಡರ್. ನಾನು ಆಗಲೇ ಹೇಳಿದೆ, ಇನ್ಸ್ಟೆಂಟ್ ಕಾಫಿ ಪೌಡರ್ ನಾವು ಯೂಸ್ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ರಿಂಕಲ್ಸ್ಗಳಿದ್ರೆ ಅದನ್ನ ಹೋಗ್ಲಾಡ್ಸುತ್ತೆ. ಆ್ಯಂಡ್ ಪಫಿ ಐಸ್ ಅಂತ ಹೇಳ್ತಾರೆ, ಇದು ಕಣ್ಣು ಸ್ವಲ್ಪ ಊದ್ಕೊಂಡಿರೋ ಹಂಗೆ ರೆಡ್ನೆಸ್ ಇರೋ ಅಂಥದ್ದು, ಸೊ ಅದನ್ನ ಕಡಿಮೆ ಮಾಡುತ್ತೆ. ಸೊ ಫೈನಲ್ ಆಗಿ ನಾನು ಹಾಕ್ತಾ ಇರೋದು vitamin E capsule. So vitamin E capsule ನಮ್ಮ ಸ್ಕಿನ್ಗೆ ಒಂದು ಎನರ್ಜಿಯನ್ನು ಕೊಡುತ್ತೆ, ಒಂದು ಆಕ್ಟಿವ್ ಫೀಲ್ ಮಾಡಿಸೋದಕ್ಕೆ, ಫ್ರೆಶ್ ಫೀಲ್ ಮಾಡಿಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ವಿಟಮಿನ್ ಇ ಅನ್ನೋದು ನಮ್ಮ ಸ್ಕಿನ್ನಿನ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಸೊ ಈ ಮೂರನ್ನು ಹಾಕಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ, ಒಂದು ಸೆರಮ್ ರೀತಿ ಮಾಡ್ಕೊಳ್ತಾ ಇದ್ದೀನಿ.
ಡಾರ್ಕ್ ಸರ್ಕಲ್ಸ್ಗೆ ರೆಮಿಡಿ ರೆಡಿ ಆಗಿದೆ. ಸೊ ಆಯುರ್ವೇದಿಕ್ ರೆಮಿಡಿ ಅಂತಾನೆ ಹೇಳ್ಬೋದು. ಇದನ್ನ ಯಾವ ರೀತಿ ಹಚ್ಚೋದು, ಯಾವ ರೀತಿ ಬಳಸೋದು ಅಂತಂದ್ರೆ, ನೀವು ಇದನ್ನ ಸ್ನಾನ ಮಾಡೋದಕ್ಕೂ ಮೊದಲು ಕಣ್ಣಿನ ಸುತ್ತಲೂ ಈ ಸೆರಮ್ ರೀತಿ ಏನಾಗಿದೆ ಇದನ್ನ ಹಚ್ಚಿ ನೀವು ಒಂದು 10 to 15 minutes ಬಿಡಿ ಡ್ರೈ ಆಗೋವರೆಗೂ. ಡ್ರೈ ಆದ್ಮೇಲೆ ನೀವು ನಾರ್ಮಲ್ ನೀರಿನಲ್ಲಿ ವಾಶ್ ಮಾಡಿ. ಸೊ ನೀವು ಇದನ್ನ 7 ಡೇಸ್ ಹಚ್ಚೋದ್ರಿಂದ ನಿಮ್ಮ ಯಾವುದೇ ರೀತಿಯ ಡಾರ್ಕ್ ಸರ್ಕಲ್ಸ್ ಇದ್ರೂ ಕೂಡ ಮಾಯ ಆಗುತ್ತೆ. ನಿಮ್ಮ ಡಾರ್ಕ್ ಸರ್ಕಲ್ಸ್ಗೆ ನೀವು ಹೇಳ್ಬೋದು ಬಾಯ್ ಬಾಯ್. ನೋಡಿದ್ರಲ್ಲ ವೀಕ್ಷಕರೇ, ಮನೆಯಲ್ಲಿ ಸಿಗುವ ಸಾಮಗ್ರಿಗಳನ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ಈಸಿಯಾಗಿ ಡಾರ್ಕ್ ಸರ್ಕಲ್ಸ್ ಅನ್ನ ಹೋಗ್ಲಾಡಿಸ್ಬೋದು ಅಂತ. ಸೊ ಎಲ್ರಿಗೂ ಕಾಮನ್ ಆಗಿ ಕಾಡುವಂತಹ ಪ್ರಶ್ನೆನೇ ಅದು, ಡಾರ್ಕ್ ಸರ್ಕಲ್ಸ್ ಹೋಗ್ಲಾಡ್ಸೋದು ಹೇಗೆ, ಯಾವ ಕ್ರೀಮ್ ಹಚ್ಬೇಕು ಅಂತ. ಸೊ ಮಾರ್ಕೆಟಲ್ಲಿ ಸಿಗುವಂತ ಯಾವುದೇ ಕೆಮಿಕಲ್ ಇರುವಂತ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ನಾನಿಲ್ಲಿ ಯೂಸ್ ಮಾಡಿರುವಂಥ ಇಂಗ್ರೀಡಿಯೆಂಟ್ಸ್ ಎಲ್ಲವೂ ನಾರ್ಮಲ್ ಆಗಿ ನೀವು ಮನೆಯಲ್ಲಿ ಸಿಗುವಂಥದ್ದನ್ನೇ. ಸೊ ಇದನ್ನ ಯೂಸ್ ಮಾಡಿಕೊಂಡು ನೀವು 7 ಡೇಸ್ ಕನ್ಸಿಸ್ಟೆಂಟ್ ಆಗಿ ನೀವು ಇದನ್ನ ಅಪ್ಲೈ ಮಾಡ್ತಾ ಬಂದ್ರೆ ಡಾರ್ಕ್ ಸರ್ಕಲ್ಸ್ ಕ್ರಮೇಣ ನಿಮಗೆ ಕಂಪ್ಲೀಟ್ ಆಗಿ ಮಾಯಾನೇ ಆಗೋಗುತ್ತೆ ಅಂತಾನೆ ಹೇಳ್ಬೋದು.